ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದ್ವಾರಕಾನಗರದ ಮತ್ತು ಕೃಷ್ಣನ ಅಂತಃಪುರದ ವರ್ಣನವು, ಕೃಷ್ಣನ ಗೃಹೋದ್ಯಾನಗಳಲ್ಲಿರುವ ವಿವಿಧ ವೃಕ್ಷಗಳ ವರ್ಣನೆ ಎಂಬ 57ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ರಾಜಸೂಯಾಗದಲ್ಲಿ ನೆರೆದಿದ್ದ ರಾಜರನ್ನು ಧರ್ಮರಾಜನನ್ನು ಕುರಿತು ಹೇಳುತ್ತಿರುವನು. ಓ ಧರ್ಮರಾಜ, ಕೃಷ್ಣನು ಇಂದ್ರನೊಡನೆ ಹೊರಟು ಆ ದ್ವಾರಕಾ ನಗರಿಯ ಸೊಬಗನ್ನು, ಅದರಲ್ಲಿದ್ದ ಸಮಸ್ತ ಪದಾರ್ಥ ಸಮೃದ್ಧಿಯನ್ನು ನೋಡುತ್ತಾ ಮುಂದೆ ಹೋದನು. ಆ ನಗರದ ಅಲಂಕಾರಗಳನ್ನು ಕೇಳಬೇಕೆ? ಎಲ್ಲಿ ನೋಡಿದರೂ ಪುಷ್ಪಗಳಿಂದ ತುಂಬಿದ ರಮಣೀಯಗಳಾದ ತೋಟಗಳು, ಅಲ್ಲಲ್ಲಿ ಕಿಕ್ಕಿರಿಸಿ ತುಂಬಿದ ನಾನಾ ಜಾತಿಯ ಜನಗಳು, ಪಟ್ಟಣದ ಯಾವ ಕಡೆಯಲ್ಲಿ ನೋಡಿದರೂ ಸೂರ್ಯನಂತೆಯೂ ಚಂದ್ರನಂತೆಯೂ ಮೇರು ಶಿಖರಗಳಂತೆಯೂ ಪ್ರಕಾಶಿಸುವ ಉನ್ನತವಾದ ಮಂದಿರಗಳು. ಇಂತಹ ಮಂದಿರಗಳಿಂದ ರಮ್ಯವಾದ ಆ ನಗರದ ಸುತ್ತಿನ ಕಂದಕವು ಗಂಗಾ ಸಿಂಧು ನದಿಗಳಿಗೆ ಸಾಟಿಯಾಗಿ ತಾವರೆ ಹೂಗಳಿಂದಲೂ ಹಂಸ ಕಾರಂಡವಾದಿ ಜಲಪಕ್ಷಿಗಳಿಂದಲೂ ಅತಿ ರಮಣೀಯವಾಗಿರುವುದು. ಆ ಪಟ್ಟಣದ ಸುತ್ತಿನ ಕೋಟೆಯು ಸೂರ್ಯನಂತೆ ಥಳಥಳಿಸುತ್ತಾ ಆಕಾಶವನ್ನೆತ್ತಿ ಹಿಡಿದಂತಿರುವುದು. ಇಂತಹ ಕೋಟೆಯಿಂದ ಪರಿವೃತವಾದ ಆ ನಗರವು ಮೇಘಾವೃತವಾದ ಆಕಾಶದಂತೆ ಕಾಣುವುದು. ಅದು ದೇವಶಿಲ್ಪಿಯಾದ ಸಾಕ್ಷಾತ್ ವಿಶ್ವಕರ್ಮನ ಪ್ರತ್ಯೇಕ ಶಿಲ್ಪಚಾತುರ್ಯದಿಂದ ನಿರ್ಮಿಸಲ್ಪಟ್ಟಿರುವುದು. ಅಲ್ಲಿನ ವಿಹಾರ ವನಗಳೆಲ್ಲ ನಂದನ ವನಕ್ಕೂ ಮಿಶ್ರಕವೆಂಬ ದೇವೋದ್ಯಾನಕ್ಕೂ ಸಮಾನವಾದುದು. ಅಲ್ಲಿನ ಸುವರ್ಣ ಮಂದಿರಗಳಲ್ಲಿ ಯಾವಾಗಲೂ ಕಿವಿಗಿಂಪಾದ ಸಂಗೀತ ಧ್ವನಿಯು ಜನಗಳನ್ನು ಹರ್ಷಗೊಳಿಸುತ್ತಿರುವುದು. ಆ ಮಂದಿರಗಳೆಲ್ಲವೂ ಸುವರ್ಣ ಸೋಪಾನಗಳಿಂದ ಮನೋಹರವಾಗಿರುವವು. ಶ್ರೀಕೃಷ್ಣನೊಡನೆ ಅಲ್ಲಿ ಬಂದ ದೇವೇಂದ್ರನು ಕೂಡ ಅಲ್ಲಿನ ಯಾದವರ ದಿವ್ಯ ಮಂದಿರಗಳನ್ನು ನೋಡಿ ವಿಸ್ಮಿತನಾದನು. ಅವು ಮೇಲೆತ್ತಿ ಕಟ್ಟಿದ ಮಹೋನ್ನತ ಧ್ವಜಗಳಿಂದ ಹಾರುವ ವಿಮಾನಗಳಂತೆಯೂ ಸುವರ್ಣ ಚಿತ್ರಿತಗಳಾದುದರಿಂದ ಮೇರು ಶಿಖರಗಳಂತೆಯೂ ಕಾಣುವವು. ಆ ಮಂದಿರಗಳೆಲ್ಲವೂ ಸುಧಾ ಧವಳಿತಗಳಾದ ಬಿಳಿ ಶಿಖರಗಳಿಂದಲೂ ಸುವರ್ಣಮಯವಾದ ಅಲಂಕಾರಗಳಿಂದಲೂ ಪರ್ವತ ಶಿಖರದಂತಿರುವ ಮೇಲುಪ್ಪರಿಗೆಗಳಿಂದಲೂ ಕೂಡಿರುವವು. ಸಮಸ್ತ ರತ್ನಗಳು ಅದರಲ್ಲಿ ಥಳಥಳಿಸುತ್ತಿರುವವು. ಆ ಮಂದಿರಗಳ ಮೇಲೆ ಹರ್ಮೆಗಳೆಂಬ ವಿಶಾಲವಾದ ಮೇಲ್ಮಹಡಿಗಳು, ಅರ್ಧಚಂದ್ರಾಕಾರದ ಕಟ್ಟಡಗಳು, ನಿರ್ಯೋಗವೆಂಬ ಭುವನೇಶ್ವರಿಗಳು, ಗೂಡಿನಂತಿರುವ ಪಂಜರಗಳು, ಯಂತ್ರಶಾಲೆಗಳು, ಮಂತ್ರಶಾಲೆಗಳು, ಇವುಗಳಿಂದ ಚಿತ್ರ ವಿಚಿತ್ರಗಳಾಗಿ ವಿವಿಧ ಧಾತುಗಳಿಂದ ಕೂಡಿದ ಬೆಟ್ಟಗಳಂತಿರುವವು. ಅಲ್ಲಲ್ಲಿ ಆ ಮಂದಿರಗಳಿಗೆ ರತ್ನ ಖಚಿತಗಳಾದ ನೆಲಗಟ್ಟುಗಳು, ಅಲ್ಲಲ್ಲಿ ಸುಣ್ಣದ ಗಚ್ಚು ಹಾಕಿದ ಅಂಗಳಗಳು, ಚಿನ್ನದ ಬಾಗಿಲು ವಾಡಗಳು, ವೈಡೂರ್ಯದ ಅಗುಳಿಗಳು, ಎಲ್ಲ ಕಾಲಗಳಲ್ಲಿಯೂ ಸುಖಸ್ಪರ್ಶವನ್ನು ಕೊಡುವಂತೆ ಮಾಡಿರುವ ಗಾಳಿಯ ಮಾರ್ಗಗಳು, ಬೆಲೆಯುಳ್ಳ ಅನೇಕ ಸಾಮಗ್ರಿಗಳು, ರಮ್ಯವಾದ ಸಾನುಗ್ರಹಗಳಿಂದಲೂ ವಿಚಿತ್ರ ಶಿಖರಗಳಿಂದಲೂ ಶೋಭಿಸುವ ಪರ್ವತಗಳಂತೆ ಕಾಣುವ ಪ್ರಾಸಾದಗಳು, ಪಂಚವರ್ಣದ ಪುಷ್ಪವೃಷ್ಟಿಗಳಿಂದ ರಮ್ಯವಾದ ಅಂಗಳಗಳು, ಮೇಘಧ್ವನಿಯಂತಿರುವ ಜನಘೋಷಗಳು, ಇವುಗಳಿಂದ ಆ ನಗರವು ಕುಬೇರನ ಭೋಗವತಿ ನಗರಕ್ಕೆ ಸಮಾನವಾಗಿದ್ದಿತು. ಮತ್ತು ಅದು ಕೃಷ್ಣನ ಬಿಳಿ ಧ್ವಜವೆಂಬ ಐರಾವತದಿಂದಲೂ, ಯಾದವರ ಆಯುಧಗಳೆಂಬ ಇಂದ್ರಧನುಸ್ಸಿನಿಂದಲೂ, ಯಾದವ ವೀರರೆಂಬ ಮಿಂಚುಗಳಿಂದಲೂ, ದೇವೇಂದ್ರ ಕೃಷ್ಣರೆಂಬ ಮೇಘ ದೇವತೆಗಳಿಂದಲೂ, ಮಹಾಮಂದಿರಗಳೆಂಬ ಮೇಘಗಳಿಂದಲೂ ಕೂಡಿ ಆ ದ್ವಾರಕಾವತಿಯು ಮೇಘಾವೃತವಾದ ಆಕಾಶದಂತೆ ಕಾಣಿಸಿತು. ಆ ನಗರದ ಅಂದವನ್ನು ನೋಡುತ್ತಾ ಮುಂದೆ ಹೋದಾಗ ಅಲ್ಲಿ ದೇವೇಂದ್ರನಿಗೆ ಶ್ರೀಕೃಷ್ಣನ ದಿವ್ಯ ಭವನವು ಕಾಣಿಸಿತು. ಅದು ಉದ್ದದಲ್ಲಿಯೂ ಅಗಲದಲ್ಲಿಯೂ 4 ಯೋಜನ ವಿಸ್ತಾರವುಳ್ಳದ್ದಾಗಿ ಸರ್ವ ಸಂಪತ್ತುಗಳಿಂದ ತುಂಬಿ ಮಹೋನ್ನತವಾದ ಮೇಲುಮನೆಗಳಿಂದ ಕೂಡಿರುವುದು. ಅದರ ಸುತ್ತಲೂ ಅಲ್ಲಲ್ಲಿ ಕ್ರೀಡಾ ಪರ್ವತಗಳು ನಿರ್ಮಿಸಲ್ಪಟ್ಟಿರುವವು. ಆ ದಿವ್ಯ ಭವನವನ್ನು ಇಂದ್ರನ ಆಜ್ಞೆಯಿಂದ ವಿಶ್ವಕರ್ಮನು ತನ್ನ ಕೈಯಿಂದಲೇ ನಿರ್ಮಿಸಿದನು. ಆ ಕೃಷ್ಣನ ಮಂದಿರಕ್ಕೆ ಸೇರಿದಂತೆ ರುಕ್ಮಿಣಿಗಾಗಿ ಮಹೋನ್ನತವಾದ ಮತ್ತೊಂದು ಭವನವು ವಿಶ್ವಕರ್ಮನಿಂದಲೇ ನಿರ್ಮಿಸಲ್ಪಟ್ಟಿರುವುದು. ಪ್ರತಿದಿನವೂ ಸುಧಾ ಧವಳಿತವಾಗಿ ವಿಚಿತ್ರ ರತ್ನದ ಸೋಪಾನಗಳುಳ್ಳ ಆ ಮಂದಿರವು ಉಷ್ಣ ಸಂಪರ್ಕವೇ ಇಲ್ಲದೆ ಯಾವಾಗಲೂ ತಂಪಾಗಿರುವುದರಿಂದ ಅದಕ್ಕೆ ಶೀತವಾನ್ ಎಂದು ಹೆಸರು. ಮೇಘಗಳಿಂದ ಮರೆಸಲ್ಪಡುವ ಸೂರ್ಯನಂತೆ ಪ್ರಕಾಶಿಸುವ ಪತಾಕೆಗಳಿಂದ ಅಲಂಕೃತವಾಗಿರುವುದು. ಅದರ ಮೇಲೆ 14 ದೊಡ್ಡ ಧ್ವಜಗಳು ಶೋಭಿಸುತ್ತಿರುವವು. ಪ್ರಧಾನವಾದ ಸ್ಥಳಗಳಲ್ಲಿ ಪ್ರತ್ಯೇಕವಾಗಿ ತಿಳಿಯುವಂತೆ ಆ ಮಂದಿರವು ಕಟ್ಟಲ್ಪಟ್ಟಿರುವುದು. ಅದೇ ಸ್ಥಳದಲ್ಲಿ ವಿವಿಧ ರತ್ನಕಾಂತಿಗಳಿಂದ ಆಕಾಶವನ್ನೆಲ್ಲ ಬೆಳಗುವಂತಿರುವ ಮತ್ತು ವಿವಿಧಾಲಂಕಾರ ಶೋಭಿತವಾದ ಜಾಂಬವತಿಯ ವಾಸಭವನವು ಎಲ್ಲ ಕಟ್ಟಡಗಳಿಗಿಂತಲೂ ಅತಿಶಯಿಸಿ ಕಾಣುತ್ತಿರುವುದು. ಈ ಎರಡು ಗ್ರಹಗಳ ನಡುವೆ, ಅಂದರೆ ಸತ್ಯಭಾಮೆ ಮತ್ತು ಜಾಂಬವತಿ ಇವರ ಮನೆಗಳ ನಡುವೆ, ಕೈಲಾಸ ಶಿಖರದಂತೆ ಬಿಳುಪಾಗಿ ಉರಿಯುವ ಬೆಂಕಿಯಂತಿರುವ ಸುವರ್ಣ ಕಲಶಗಳಿಂದ ಶೋಭಿತವಾಗಿ ಮೇರುವೆಂದು ಹೆಸರುಗೊಂಡ ಒಂದು ಗ್ರಹವು ಸಮುದ್ರದಂತೆ ವಿಶಾಲವಾಗಿ ಕಾಣುತ್ತಿರುವುದು. ಕೃಷ್ಣನು ಗಾಂಧಾರ ರಾಜನ ಮಗಳಾದ ಸುಕೇಶಿಯನ್ನು ಅಲ್ಲಿಟ್ಟಿರುವನು. ಅದು ವಿಶ್ವಕರ್ಮನಿಂದಲೇ ನಿರ್ಮಿತವಾದುದು. ಮತ್ತೊಂದು ಕಡೆಯಲ್ಲಿ ತಾವರೆ ಹೂವಿನಂತೆ ಕಾಂತಿಯುಳ್ಳ ಮಹೋನ್ನತವಾದ ಮತ್ತೊಂದು ಮಂದಿರವುಂಟು. ಅದು ಸುಪ್ರಭೆ ಎಂಬುವಳ ಮನೆ. ಆ ಮಂದಿರಕ್ಕೆ ಪದ್ಮಕೂಟವೆಂದು ಹೆಸರು. ಮತ್ತೊಂದು ಕಡೆಯಲ್ಲಿ ಸೂರ್ಯಪ್ರಭವೆಂಬ ಮತ್ತೊಂದು ಪ್ರಾಸಾದವಿರುವುದು. ಅದನ್ನು ಕೃಷ್ಣನು ಲಕ್ಷಣೆ ಎಂಬ ತನ್ನ ಪತ್ನಿಗೆ ಕೊಟ್ಟಿರುವನು.
ಮತ್ತೊಂದು ಕಡೆಯಲ್ಲಿ ವೈಡೂರ್ಯದ ಮತ್ತು ಪಚ್ಚೆಯ ಕಲ್ಲುಗಳ ಕಾಂತಿಯಿಂದ ಶೋಭಿತವಾಗಿ ಬಿಳಿ ಗವಾಕ್ಷಗಳಿಂದ ರಮ್ಯವಾದ ಹರಿ ಎಂದು ಹೆಸರುಗೊಂಡ ಮತ್ತೊಂದು ಭವನವಿರುವುದು. ಅದು ಬೇರೆ ಎಲ್ಲ ಮನೆಗಳಿಗೂ ಒಂದು ಭೂಷಣದಂತಿದ್ದು ಸುಮಿತ್ರ ವಿಜಯೆ ಎಂಬ ಕೃಷ್ಣನ ಪತ್ನಿಗೆ ವಾಸಸ್ಥಾನವಾಗಿರುವುದು. ಅದನ್ನು ದೇವತೆಗಳು ಋಷಿಗಳು ನಮಸ್ಕರಿಸಿ ಹೋಗುತ್ತಿರುವರು. ಅಲ್ಲಿ ಮತ್ತೊಂದು ಕಡೆ ಕೇತುಮಾನ್ ಎಂಬ ಪ್ರಸಿದ್ಧವಾದ ಮತ್ತೊಂದು ಭವನವುಂಟು. ಅದರಲ್ಲಿಯೂ ಕೃಷ್ಣನ ಪತ್ನಿಯೊಬ್ಬಳು ವಾಸವಾಗಿರುವಳು. ಸಮರ್ಥರಾದ ಅನೇಕ ಶಿಲ್ಪಿಗಳು ಸೇರಿ ಅದನ್ನು ಕಟ್ಟಿರುವರು. ಮತ್ತೊಂದು ಕಡೆ ವಿರಜಸ್ಸೆಂಬ ಹೆಸರುಳ್ಳ ಮನೆಯೊಂದುಂಟು. ಅದು ಸ್ವಲ್ಪವಾದರೂ ಕೊಳೆಯಿಲ್ಲದೆ ಸದಾ ನಿರ್ಮಲವಾಗಿರುವುದರಿಂದ ಅದಕ್ಕೆ ಆ ಹೆಸರು ಬಂದಿತು. ಮಹಾತ್ಮನಾದ ಶ್ರೀಕೃಷ್ಣನನ್ನು ನೋಡುವುದಕ್ಕಾಗಿ ಬಂದವರು ನಿರೀಕ್ಷಿಸುವುದಕ್ಕಾಗಿ ಆ ಗೃಹವು ಏರ್ಪಟ್ಟಿರುವುದು. ಅದಕ್ಕೆ ಉಪಸ್ಥಾನ ಗೃಹವೆಂದು ಹೆಸರು. ಆ ನಗರದಲ್ಲಿರುವ ಮನೆಗಳಲ್ಲಿ ಎಲ್ಲಕ್ಕಿಂತಲೂ ಅದೇ ಪ್ರಧಾನವಾಗಿ ಕಾಣುತ್ತಿರುವುದು. ಅದು ತ್ವಷ್ಟೃವಿನಿಂದ ಅಂದರೆ ವಿಶ್ವಕರ್ಮನಿಂದ ನಿರ್ಮಿತವಾದುದು. ಅದಕ್ಕೆ ಒಂದು ಯೋಜನ ವಿಸ್ತಾರವಾದ ಪ್ರಾಕಾರವುಂಟು. ಅದು ಸರ್ವರತ್ನಮಯವಾಗಿರುವುದು. ಆ ಮನೆಗಳ ಮೇಲೆಲ್ಲ ಸುವರ್ಣ ದಂಡವುಳ್ಳ ಪತಾಕೆಗಳು ತೂಗಾಡುತ್ತಿರುವವು. ಆ ಉನ್ನತ ಪತಾಕೆಗಳೇ ಕೃಷ್ಣನ ಮನೆಯ ದಾರಿಯನ್ನು ಜನರಿಗೆ ಕೈ ನೀಡಿ ತೋರಿಸುವಂತಿರುವವು. ಆ ದ್ವಾರಕೆಯಲ್ಲಿರುವ ಎಲ್ಲ ಮನೆಗಳ ಬಾಗಿಲುಗಳಲ್ಲಿಯ ಗಂಟೆಗಳ ಸಾಲುಗಳು, ಎಲ್ಲ ಮನೆಗಳ ಬಾಗಿಲುಗಳಲ್ಲಿಯೂ ಗಂಟೆಯ ಸಾಲುಗಳು ಕಟ್ಟಲ್ಪಟ್ಟಿರುವುದು. ಆ ಗೃಹ ನಿರ್ಮಾಣಕ್ಕಾಗಿ ಕೃಷ್ಣನು 60 ತಾಳೆಯ ಮರದಷ್ಟು ಎತ್ತರವು, ಅರ್ಧ ಯೋಜನ ವಿಸ್ತೀರ್ಣವು, ಯಾವಾಗಲೂ ಕಿನ್ನರರ ಗಾನಧ್ವನಿಯಿಂದ ಕೂಡಿದುದು, ಲೋಕಪ್ರಸಿದ್ಧವಾದ ಇಂದ್ರದ್ಯುಮ್ನವೆಂಬ ದೊಡ್ಡ ಸರೋವರವುಳ್ಳದ್ದು ಆದ ಹಂಸಕೂಟವೆಂಬ ಶಿಖರವನ್ನು ಮತ್ತು ಸೂರ್ಯನ ಮಾರ್ಗವನ್ನು ಮರೆಸತಕ್ಕದ್ದು ಸುವರ್ಣಮಯವೂ ಆದ ಮೇರು ಶಿಖರವನ್ನು ಎಲ್ಲರೂ ನೋಡುತ್ತಿರುವ ಹಾಗೆಯೇ ತನ್ನ ಮಹಾದ್ಭುತ ಶಕ್ತಿಯಿಂದ ಕಿತ್ತುಕೊಂಡು ಆ ತನ್ನ ನಿವಾಸ ಸ್ಥಳಕ್ಕೆ ತಂದು ವೈಜಯಂತವೆಂಬ ಇಂದ್ರಗ್ರಹಕ್ಕೆ ಸಮಾನವಾದ ದಿವ್ಯ ಭವನವೊಂದನ್ನು ಕಟ್ಟಿಸಿದನು. ಅಲ್ಲದೆ ಯಾದವ ಸಿಂಹನಾದ ಆ ಕೃಷ್ಣನು ಮಹೇಂದ್ರನ ಉದ್ಯಾನದಲ್ಲಿದ್ದ ಪಾರಿಜಾತ ಪುಷ್ಪವನ್ನು ತಂದು ತನ್ನ ತೋಟದಲ್ಲಿ ನಾಟಿಸಿರುವನು. ಸಾವಿರಾರು ಮೊಳಗಳ ಎತ್ತರವುಳ್ಳ ಸುವರ್ಣಮಯವಾದ ಮೇಲು ಮನೆಗಳಿಂದ ಒಪ್ಪುವ ಆ ದಿವ್ಯ ಭವನದಲ್ಲಿ ಕೃಷ್ಣನು ಎಷ್ಟೋ ಜಾತಿಯ ಮರಗಳನ್ನೆಲ್ಲ ಬೆಳೆಸಿರುವನು. ಗೃಹದ ಸುತ್ತಲೂ ತಾವರೆಗಳಿಂದಲೂ ನೈದಿಲೆಗಳಿಂದಲೂ ಕೆಂಪು ಸೌಗಂಧಿಕ ಪುಷ್ಪಗಳಿಂದಲೂ ತುಂಬಿ ಸ್ವಚ್ಛ ಜಲವುಳ್ಳ ಎಷ್ಟೋ ಕೆರೆಗಳು ಕೊಳಗಳು ನಿರ್ಮಿಸಲ್ಪಟ್ಟಿರುವವು. ಮುತ್ತು ರತ್ನಗಳೇ ಅವುಗಳ ತೀರದ ಮರಳಾಗಿರುವವು. ಆ ಕೊಳದ ಸುತ್ತಲೂ ಅಂದವಾದ ಮರದ ತೋಪುಗಳಿದ್ದು ಆ ತೋಪುಗಳಲ್ಲಿ ತಾಳೆ, ಓಲೆ, ಅಶ್ವಕರ್ಣಿ, ಶತಶಾಖೆಗಳುಳ್ಳ ಆಲದ ಮರ, ಭಲ್ಲಾತಕ, ಬೇಲ, ಇಂದ್ರವೃಕ್ಷ, ಸಂಪಗೆ, ಖಾದಿರ, ಮರತಕ ಮುಂತಾದ ನಾನಾ ಜಾತಿಯ ಮರಗಳು ಸುತ್ತಿ ಬೆಳೆದಿರುವವು. ಓ ಧರ್ಮಪುತ್ರ, ಹಿಮಾಲಯದಲ್ಲಿಯೂ ಇಂದ್ರನ ನಂದನವನದಲ್ಲಿಯೂ ಬೆಳೆಯುವ ಅಪೂರ್ವ ವೃಕ್ಷಗಳನ್ನೆಲ್ಲ ತರಿಸಿ ಕೃಷ್ಣನು ಆ ತೋಟಗಳಲ್ಲಿ ಬೆಳೆಸಿರುವನು. ಅಲ್ಲಿನ ಮರಗಳು ಎಲ್ಲ ಋತುಗಳ ಫಲಪುಷ್ಪಗಳನ್ನು ಸದಾಕಾಲವೂ ಬಿಡುತ್ತಿರುವವು. ಆ ವೃಕ್ಷಗಳಲ್ಲಿ ಕೆಲವು ರತ್ನದಂತೆಯೂ ಕೆಲವು ಬಂಗಾರದಂತೆಯೂ ಮತ್ತು ಕೆಂಪು, ಬಿಳುಪು, ಕಪ್ಪು ಮುಂತಾದ ವಿವಿಧ ವರ್ಣಗಳಿಂದಲೂ ಶೋಭಿಸುವ ಹೂಗಳು, ಕಾಯಿಗಳು, ಹಣ್ಣುಗಳು ತುಂಬಿರುವವು. ಮತ್ತು ಅಲ್ಲಿ ಸಹಸ್ರ ಪತ್ರಗಳುಳ್ಳ ಕಮಲಗಳು, ಮಂದಾರ, ಅಶೋಕ, ಕರ್ಣಿಕಾರ, ತಿಲಕ, ನಾಗಮಲ್ಲಿಗೆ, ಗೋರಂಟೆ, ನಾಗಪುಷ್ಪ, ಸಂಪಗೆ, ತೃಣಪುಲ್ಲಿಕ, ಏಳೆಲೆ ಬಾಳೆ, ಕಡವು, ನಿಂಬ, ತಾಳೆ, ನಾಗಕೇಸರಿ, ಹಿಂತಾಲ, ಕಲಕಾಟಿಕ, ಪ್ರಲಂಬ, ಪಗಟೆ, ದಾಳಿಂಬಿ, ಪಿಂಡಿಕೆ, ನೆಲ್ಲಿ, ಖರ್ಜೂರ, ನೇರಳೆ, ಮಾವು, ಹಲಸು, ನಿಂಬೆ, ತಿಲತಂದುಕ, ಅಮೃತಕ, ಕರ್ಣಿಕೆ, ಕ್ಷೀರಿಕೆ, ತೆಂಗು, ಇಂಗಳ, ಬಾಳೆ, ಪಾದರಿ ಮುಂತಾದ ವೃಕ್ಷಗಳು, ತಾವರೆ ನೈದಿಲೆಗಳಿಂದ ತುಂಬಿದ ಬಾವಿಗಳು, ಅಸುಗೆ, ಬಂಧುಜೀವಕ, ಪ್ರಿಯಂಗು, ಹೊನ್ನೆ, ಉತ್ಕೋಚ ಮುಂತಾದ ಗಿಡಗಳು, ಮರಗಳು ವಿಶೇಷವಾಗಿರುವವು. ಒಂದೊಂದು ಬಾವಿಯ ಮತ್ತು ಕೊಳದ ಸುತ್ತಲೂ ಮೇಲೆ ಹೇಳಿದ ಒಂದೊಂದು ಜಾತಿಯ ಮರಗಳು ಬೆಳೆಸಲ್ಪಟ್ಟಿರುವವು. ಅಲ್ಲಿನ ತೋಟಗಳಲ್ಲಿ ಪ್ರಿಯಂಗು, ಯಲಚಿ, ಯವ, ಸ್ಯಂದನ, ಶಚಿ, ಚಂದನ, ಬೇಲ, ಮುತ್ತುಗ, ಅರಳಿ, ಮತ್ತಿ, ಬಿಲ್ವ, ಪಾರಿಭದ್ರಕ, ಚಿರಬಿಲ್ವಕ, ಭೌಮ, ಖಂಜರ, ಅಶ್ವವೃಕ್ಷ, ಸರ್ಜಕ, ಅಡಕೆ, ಎಲೆ ಬಳ್ಳಿಗಳು, ವಿಧ ವಿಧವಾದ ಬಿದಿರು ಮಳೆಗಳು ಇವೆಲ್ಲವೂ ಸಮೃದ್ಧವಾಗಿರುವವು. ಧರ್ಮಪುತ್ರ, ಇಂದ್ರನ ತೋಟದಲ್ಲಿಯೂ ಚೈತ್ರರಥವೆಂಬ ಕುಬೇರನ ತೋಟದಲ್ಲಿಯೂ ಯಾವ ಯಾವ ಬಗೆಯ ವೃಕ್ಷ ಜಾತಿಗಳುಂಟೋ ಅವೆಲ್ಲವನ್ನು ಕೃಷ್ಣನು ತನ್ನ ತೋಟದಲ್ಲಿ ಬೆಳೆಸಿರುವನು. ಮತ್ತು ಆ ಕೃಷ್ಣನ ಗೃಹೋದ್ಯಾನಗಳಲ್ಲಿ ಕೆಂಪು, ಹಳದಿ ಮತ್ತು ಇಂದ್ರನೀಲದ ಬಣ್ಣಗಳುಳ್ಳ ರತ್ನ ರಾಶಿಗಳೇ ಮರಳು ದಿಣ್ಣೆಗಳಂತಿರುವ ಮಹಾನದಿಗಳು ಪ್ರವಹಿಸುವವು. ಅಲ್ಲಿ ಅನೇಕ ಕ್ರೀಡಾ ಪರ್ವತಗಳಿದ್ದು ಅದರಲ್ಲಿ ಮದಿಸಿದ ಕೋಗಿಲೆಗಳು, ನವಿಲುಗಳು ಶಬ್ದಿಸುತ್ತಿರುವವು. ಅಲ್ಲಿ ಆನೆಯ ಹಿಂಡುಗಳು, ಉತ್ತಮ ಜಾತಿಯ ಹಸುಗಳು, ಎಮ್ಮೆಗಳು ಸಂಚರಿಸುತ್ತಿರುವವು. ಅಲ್ಲಿ ಎಲ್ಲ ಜಾತಿಯ ಮೃಗಪಕ್ಷಿಗಳಿಗೂ ವಾಸಸ್ಥಾನಗಳು ಕಲ್ಪಿಸಲ್ಪಟ್ಟಿರುವವು. ಓ ಧರ್ಮಪುತ್ರ, 400 ಮೊಳಗಳ ಉದ್ದವುಳ್ಳದ್ದಾಗಿ ಅಮೃತದಂತೆ ಬಣ್ಣವುಳ್ಳ ಒಂದು ದೊಡ್ಡ ಬೆಟ್ಟವೇ ಆ ಮನೆಯ ಸುತ್ತಿನ ಪ್ರಾಕಾರ ರೂಪವಾಗಿ ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿರುವುದು. ಇದುವರೆಗೆ ಹೇಳಿದ ಕೆರೆ, ಕೊಳ, ಕಾಡು, ತೋಟಗಳು, ಕ್ರೀಡಾ ಪರ್ವತಗಳು, ವಿಹಾರೋದ್ಯಾನಗಳು, ನದಿಗಳು ಎಲ್ಲವೂ ಆ ಪರ್ವತ ಪ್ರಾಕಾರದಿಂದ ಆವರಿಸಲ್ಪಟ್ಟಿರುವವು. ಇದು 57ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.